ಬಹುಶಃ 2014ರ ನಂತರ, ಆರೋಗ್ಯ ಸಚಿವರಾದ ನಂತರ ಅವತ್ತು ಪ್ರಾರಂಭ ಮಾಡಿದ ಈ ನಾನು ಪ್ರತಿ ವರ್ಷ ನಾನು ಬರ್ತಾ ಇದ್ದೇನೆ ಕಾರ್ಯಕ್ರಮಕ್ಕೆ. ಪ್ರತಿ ವರ್ಷ ಕೂಡ ನನ್ನ ಪ್ರೀತಿಯಿಂದ ಆಹ್ವಾನಿಸ್ತಾರೆ, ನಾನು ಕೂಡ ಬಹಳಷ್ಟು ಪ್ರೀತಿಯಿಂದ ಬರ್ತಾ ಇದ್ದೇನೆ. ಇಲ್ಲಿಗೆ ಬಂದು ಬಂದು ಸ್ವಾಮೀಜಿಯವರ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಂಡು ಬಂದೆಲ್ಲ ಸಂದರ್ಭದಲ್ಲಿ ನನ್ನ ಪವರೆಲ್ಲ ಜಾಸ್ತಿ ಜಾಸ್ತಿ ಆಗ್ತಾ ಹೋಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ಈಗಲೂ ಕೂಡ ನಿಮ್ಮೆಲ್ಲ ಆಶೀರ್ವಾದ ನಾನು ಬೇಡಿಕೊಂಡು ವರ್ಷ ಮುಂದುವರಿಸ್ತೇನೆ. ನಾನು ಬಹುಶಃ ಒಂದು ಮಾತಿದೆ, ಈ ಆಧುನಿಕ ತಂತ್ರಜ್ಞಾನ ಕಾಲದಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಎಷ್ಟೇ ಬಂದಿದ್ದರೂ ಕೂಡ ಕರ್ನಾಟಕದ ಕನ್ನಡಿಗರ ನಮ್ಮ ಈ ಸಂಸ್ಕೃತಿಯನ್ನು ಯಾರನ್ನು ಮೆಟ್ಟಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿ ನಾನು ಕರ್ನಾಟಕದ ಕನ್ನಡ ನಾಡಿನ ಈ ಗ್ರಾಮ ಮಟ್ಟದ ಸಂಸ್ಕೃತಿಯನ್ನು ಯಾರು ಕೂಡ ಮೆಟ್ಟಿ ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ, ಈ ರೀತಿಯ ಜಾತ್ರಾ ಮಹೋತ್ಸವ, ಈ ರೀತಿಯ ಕಾರ್ಯಕ್ರಮಗಳು ಬಹುಶಃ ಇವತ್ತು ನಮ್ಮ ಯುವಜನವನ್ನು ಬಹಳ ಸದೃಢವಾಗಿ ಅವರ ನೆಲದಲ್ಲಿ ನಿಲ್ಲಿಸಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ಈ ಕಾರ್ಯಕ್ರಮ ಇಡೀ ಸಮಾಜ ಮತ್ತು ದೇಶಕ್ಕೆ ಕೊಡುವ ಕಾರ್ಯಕ್ರಮ ಪರಮ ಪೂಜ್ಯ ಸ್ವಾಮೀಜಿಗಳ ಒಂದು ಇವತ್ತು ಆಗಿದೆ. ಇವತ್ತು ಬಹುಶಃ ರೈತರಿಗೆ ಸಂಬಂಧಪಟ್ಟ ಹಾಗೆ, ಕೃಷಿಗೆ ಸಂಬಂಧಪಟ್ಟ ಹಾಗೆ ಆಧುನಿಕ ತಂತ್ರಜ್ಞಾನ ಏನಿದೆ, ಅದು ಇಂದಿನ ಪದ್ಧತಿ ಏನಿದೆ, ಇದೆಲ್ಲವೂ ಕೂಡ ಅವರಿಗೆ ನೇರವಾಗಿ ಅದನ್ನು ಕಾಣಲಿಕ್ಕೆ ಸಿಕ್ಕುವಂಥ ಅವಕಾಶ ಜೊತೆಯಲ್ಲಿ ಅತ್ಯಂತ ಹಿರಿಯ ಕೃಷಿಕರಲ್ಲಿ ಕರೆಸಿಕೊಂಡು ಅವರಿಗೆ ಅವರ ಮುಖಾಂತರ ಇವತ್ತು ರೈತರಿಗೆ ಮಾಹಿತಿ ಕೊಡುವ ಮೂಲಕ ಬಹುಶಃ ಯಾರು ಇವತ್ತು ಕೃಷಿ ಆಧಾರಿತವಾಗಿ ನಮ್ಮ ದೇಶ ಯಾವಾಗಲೂ ಕೃಷಿ ಆಧಾರಿತವಾಗಿದೆ. ನಮಗೆ ಅದು ಸಮಸ್ಯೆ ಪ್ರಕೃತಿ ಮತ್ತು ಕೃಷಿಗೆ ಆಧಾರಿತವಾದ ದೇಶವಾಗಿದೆ. ನಮಗೆ ಎಲ್ಲ ಸಮಸ್ಯೆ ಯಾವಾಗ ಬರ್ತದೆ ಅಂತ ಹೇಳಿದ್ರೆ, ಯಾವಾಗ ನಾವು ಜನಸಾಮಾನ್ಯ ಕೃಷಿ ಮತ್ತು ಪ್ರಕೃತಿ ನಾವು ಸ್ವಲ್ಪ ದೂರ ಹೋಗ್ತೇವ, ಆಗ ನಮ್ಗೆ ಎಲ್ಲ ಸಲದೆಲ್ಲ ರೋಗಗಳು, ಎಲ್ಲ ಸಮಸ್ಯೆಗಳು ಬರಲಿಕ್ಕೆ ಪ್ರಮುಖವಾದ ಒಂದು ಕಾರಣ ಆಗುವಂಥದ್ದು. ಬಹುಶಃ ಈಗಿರುವಂಥ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಲಿಕ್ಕೆ ಈಗಿನ ಕಾಲಘಟ್ಟದಲ್ಲಿ ಈ ರೀತಿಯ ಮಾಹಿತಿ ಕೊಡುವ ಮೂಲಕ ಕೃಷಿಗೆ ಪ್ರಧಾನವಾಗಿ ಮತ್ತು ರೈತರಿಗೆ ದೊಡ್ಡ ಮಟ್ಟದ ಪ್ರಯೋಜನದ ಕಾರ್ಯಕ್ರಮಗಳು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾವು ಬಹುಶಃ ಇವತ್ತು ರೈತರು ನಾವೆಲ್ಲರೂ ಕೂಡ ಗೌರವಿಸುವಂಥ ಕೆಲಸ ಇವತ್ತು ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ, ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ಸಂದರ್ಭದಲ್ಲಿ ಬರೇ ನಮ್ಮ ದೇಶ ಜನಸಂಖ್ಯೆ 33 ಕೋಟಿ. ಈ 33 ಕೋಟಿಗೆ ಒಂದು ಹೊತ್ತಿನ ಊಟ ಈ ದೇಶದಲ್ಲಿ ತಯಾರಾಗ್ತಿರ್ಲಿಲ್ಲ. ಬಹುಶಃ ಆವಾಗ ನಾವು ಸಣ್ಣದಿರುವಾಗ ನಮ್ಮ ತಂದೆ ಶಾಸಕರಾಗಿ, ನನಗೆ ಕೂಡ ನೆನಪಿದೆ, ಜನಸಾಮಾನ್ಯ ಸ್ಟ್ರೈಕ್ ಇತ್ತು, ಒಂದು ಅಕ್ಕಿ ಕೊಡಿ, ಒಂದು ರಾಗಿ ಕೊಡಿ ಅಂತ ಹೇಳಿ. ಬಹುಶಃ ಬೆಳಿಗ್ಗೆಯಿಂದ ಬಂದು ಸಂಜೆ ತನಕ ಕೂತ್ಕೊಂಡ ಪರಿಸ್ಥಿತಿ. ಯಾಕೆ ಅಕ್ಕಿ ಸಿಗ್ತಾನೆ ಇರಲಿಲ್ಲ. ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಅಕ್ಕಿ ಕೊಂಡು ಹೋಗುವಂತ ಅರ್ಧದವರೆ ಕಾನೂನು ತಪ್ಪಾಗ್ತದೆ, ಶಿಕ್ಷೆ ಕೊಡ್ತಾ ಇದ್ರು. ಆಗ ಅಮೆರಿಕದಿಂದ ಬಿಸಾದ ಕೆಂಪು ಗೋಧಿ ಏನು ನಾವು ಉಪಯೋಗ ಮಾಡ್ತಿರ್ಲಿಲ್ಲ, ಅದು ಬಹುಶಃ ನಮ್ಮ ಶಿಪ್ಪಲ್ಲಿ ಬಂದು ಅದನ್ನು ಕೂಡ ಜನ ಹಂಚುವಂಥ ಪರಿಸ್ಥಿತಿ. ಆದರೆ ಇವತ್ತು 133 ಕೋಟಿ ಜನಸಂಖ್ಯೆ ಆದರೂ ಕೂಡ ಈ 133 ಕೋಟಿಗೆ ಮೂರು ಹೊತ್ತು ಊಟ ಬೇಕಾದ ಆಹಾರ ಧಾನ್ಯವೆಲ್ಲ ವಿದೇಶಕ್ಕೆ ರಫ್ತು ಮಾಡುವ ಶಕ್ತಿ ಕೊಟ್ಟಿದ್ರೆ ಅದು ಈ ದೇಶದ ಕೃಷಿಕರು ಮತ್ತು ರೈತರು ಇದು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಎರಡೂ ತಂಡಗಳು ಸಮಬಲದಿಂದ ಕೂಡಿದ್ದವು.
Follow follow follow.
ಒಂದು ರೀತಿ ಪ್ರತಿಯೊಬ್ಬರಿಗೆ ಯಾವ ರೀತಿಯ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಮಣ್ಣಿನ ತೇವಾಂಶ, ನಾವು ಬಳಕೆ ಮಾಡತಕ್ಕಂಥ ಗೊಬ್ಬರದ ಏನು ಒಂದು ಪ್ರಮಾಣ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರಿಗೆ ಅಭಿನಂದಿಸ್ತೀನಿ. ಅವರ ಜೊತೆಯಲ್ಲಿ ಇನ್ನೂ ಕೆಲವರು ಈ ಒಂದು ಕೃಷಿ ಕ್ಷೇತ್ರದಲ್ಲಿ ಅವರದೇ ಆದಂಥ ಒಂದು ಅನುಭವಗಳನ್ನು ಪಡೆದಿರ್ತಕ್ಕಂಥವರು ಸಹ ಬೆಳಗ್ಗೆಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತೂರು ಭಾಗ ಮತ್ತು ರಾಜ್ಯದ ಹಲವಾರು ಭಾಗದಿಂದ ಕಳೆದ 5-6 ದಿವಸಗಳಿಂದ ತಾಯಂದಿರು, ಹಿರಿಯರು, ಯುವಕ ಸ್ನೇಹಿತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸ್ತಕ್ಕಂಥದ್ರ ಮುಖಾಂತರ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಪ್ರತಿನಿತ್ಯ ನೀವು ಗಮನಿಸ್ತಾ ಇದ್ದೀರಿ. ವಿಶೇಷವಾಗಿ ನಮ್ಮ ಗ್ರಾಮೀಣ ಸಂಸ್ಕೃತಿಯ ಬದುಕೇನಿದೆ, ಆ ಬದುಕು ಎಷ್ಟು ಅರ್ಥಗರ್ಭಿತ ಅಂತಕ್ಕಂಥದ್ದು ಇವತ್ತು ಸಹ ಸುತ್ತೂರು ಕ್ಷೇತ್ರದಲ್ಲಿ ನಮ್ಮ ವಿಧಾನಸಭೆಯ ಸಭಾಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ಖಾದರ್ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ನಾನೇ ಕೋರ್ತಾ ಇದ್ದೇನೆ.
ನಮ್ಮ ಸುತ್ತೂರು ಕ್ಷೇತ್ರದಲ್ಲಿ ರಾಸುಗಳ ಪ್ರದರ್ಶನ ಇರ್ಬೋದು, ನಮ್ಮ ಗ್ರಾಮೀಣ ಪ್ರದೇಶದ ಹಲವಾರು ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇರ್ಬೋದು, ಕೃಷಿ ಚಟುವಟಿಕೆಗಳು ಮತ್ತು ಯುವಕರಿಗೆ ಕ್ರೀಡಾ ಒಂದು ಆಸಕ್ತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರೋತ್ಸಾಹವನ್ನು ತುಂಬತಕ್ಕಂಥದ್ದು ಇರ್ಬೋದು. ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳು ಒಂದು ವಾರದಲ್ಲಿ ಇವತ್ತು ಕ್ಷೇತ್ರದಲ್ಲಿ ನಡೆಯತಕ್ಕಂಥದ್ದೇನಿದೆ, ಇದರಿಂದ ನಮ್ಮ ರೈತರು ಮತ್ತು ಯುವಕರಿಗೆ ಮತ್ತು ನಮ್ಮ ತಾಯಂದಿರಿಗೆ ಒಂದು ಬದುಕ್ತಕ್ಕಂಥ ಒಂದು ವಿಶ್ವಾಸವನ್ನು ಮೂಡಿಸ್ತಕ್ಕಂಥದ್ರಲ್ಲಿ ಈ ಜಾತ್ರಾ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ನೆರವೇರ್ತಾ ಇರತಕ್ಕಂಥದ್ದು ಇವತ್ತು ನಮ್ಮ ಭಾಗ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತಿನ ಈ ಒಂದು ಸಮಾಜ ಒಂದು ಕಡೆ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ವಿಶ್ವಕ್ಕೆ ಪೈಪೋಟಿ ನೀಡಿ ನಮ್ಮ ದೇಶ ಇವತ್ತು ಮೂರನೇ ಸ್ಥಾನದಲ್ಲಿ ಒಂದು ನಮ್ಮ ದೇಶದ ಬೆಳವಣಿಗೆಯನ್ನು ಕಾಣ್ತಾ ಇದ್ದೇವೆ 5ನೇ ಸ್ಥಾನದಿಂದ. ಮತ್ತೊಂದು ಕಡೆ ನಮ್ಮ ಪೂರ್ವಿಕರು ಬದುಕಿ ಬಂದಿರತಕ್ಕಂಥ ನಮ್ಮ ಕುಟುಂಬಗಳ ಬದುಕು, ನಮ್ಮ ಕುಟುಂಬದ ಒಂದು ತಂದೆ ತಾಯಿ ಜನ್ಮ ಕೊಟ್ಟಂತ.